ಸಂತಸದ ಜನುಮದಿನ, ಆನಂದ ತುಂಬಲಿ ಸುದಿನ, ಆನಂದ ತುಂಬಲಿ ಸುದಿನ, ಆನಂದ ತುಂಬಲಿ ಸುದಿನ.
ಉಪಾಧ್ಯಾಯರೇ, ಎಪ್ಪತ್ತೈದು ವರ್ಷದ ಜನ್ಮದಿನದ ಶುಭಾಶಯಗಳು. ನನ್ನ ಬಹಳ ಪ್ರೀತಿಯ ವ್ಯಕ್ತಿ ನೀವು, ಪ್ರ ಪ್ರೀತಿಯ ವಿಮರ್ಶಕ, ಪ್ರೀತಿಯ ವ್ಯಕ್ತಿ, ತಮ್ಮನ ಹಾಗಿದ್ದವರು ನನಗೆ. ನಾನು ಉಡುಪಿಗೆ ನಾವು ನಮ್ಮ ಸಂಸಾರ ಬಂದಾಗ ನಿಮ್ಮನ್ನು ನೋಡಿದ್ದು. ಆವಾಗ ಆವಾಗಿಂದ ಶುರುವಾದ ನಮ್ಮ ಆಪ್ತತೆ ಇವತ್ತಿನವರೆಗೂ ಹಾಗೇ ಇದೆ ಅನ್ನೋದು ನಮ್ಮ ನನ್ನ ಭಾಗ್ಯ ಅಂತ ನಾನು ತಿಳ್ಕೊಳ್ತೀನಿ. ನೀವು ನೈನನ್ ಮದುವೆಗೆ ಬಂದು ತಮ್ಮನ ಹಾಗೆ ಓಡಾಡಿದ್ದು ನಂಗೆ ಇನ್ನೂ ನೆನಪಾಗ್ತದೆ. ನಾನು ಹೇಳಿದ್ದು, ನಮ್ಮ ಉಪಾಧ್ಯಾಯರೇ ಸ್ವಲ್ಪ ಬರ್ತೀರಾ, ರೈಟರ್ಸ್ ಎಲ್ಲ ಬರ್ತಾರೆ, ನಾವು ನೀವು ಮಾತಾಡಿಸ್ಬೋದಾ ಅಂತ. ಆಯಿತು ಅಂತ ನೀವು ನೀವಾಗೇ ಬಂದಿದ್ರಿ. ನನ್ನ ಹತ್ರ ಏನೂ ಬಸ್ ಚಾರ್ಜ್ ಕೂಡ ತಗೊಳ್ಳದೆ ಎಷ್ಟು ವಿಶ್ವಾಸದ ಪ್ರೀತಿಯಿಂದ ಬಂದಿದ್ರಿ, ನಂಗೆ ಸರಿ ನೆನಪಾಗ್ತದೆ. ನಂದು ಸಮೂಹ ಶೋಧ ಪುಸ್ತಕ ತಂದಿರಿ ನೀವು, ಪಲ್ಲವಿನ ಬಿವಿಕಾಂತ ಪುಸ್ತಕ ಮಾಡುವಾಗ ಸೇರಿಸ್ಕೊಂಡ್ರಿ. ಎಷ್ಟೆಲ್ಲ ನೆನಪುಗಳು ಬರ್ತಾ ಇದ್ದಾವೆ ಗೊತ್ತಾ ನಿಮಗೆ. ನಾನು ಹೃದಯಪೂರ್ವಕವಾಗಿ ಒಬ್ಬ ಒಡ ಹುಟ್ಟಿದ ಅಕ್ಕನಂತೆ ಒಳ್ಳೆಯದನ್ನು ಹಾರೈಸ್ತಾ ಇದ್ದೀನಿ. ಇನ್ನೂ ಒಳ್ಳೊಳ್ಳೆ ದಿನಗಳು ಬರಲಿ ಅಂತ ಪ್ರೀತಿಪೂರ್ವಕವಾಗಿ, ಹೃದಯಪೂರ್ವಕವಾಗಿ, ಮನಃಪೂರ್ವಕವಾಗಿ ಹಾರೈಸ್ತಾ ಇದ್ದೀನಿ.
ಇವತ್ತು ನಿಮ್ಮ ಎಪ್ಪತ್ತೈದನೆಯ ಹುಟ್ಟುಹಬ್ಬ, ಬಹಳ ಸಂತೋಷ. ನನ್ನ ನೆನಪಿದೆ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನೀವು ಪ್ರೊಫೆಸರ್ ಎಸ್ ವಿ ಪಿ ಅವರ ಶಿಷ್ಯರಾಗಿ ಬಂದದ್ದು ಮಂಗಳಗಂಗೋತ್ರಿಯಲ್ಲಿ. ಎಪ್ಪತ್ತರಿಂದ ಎಪ್ಪತ್ತೆರಡು ಎಮ್ ಎ ವಿದ್ಯಾರ್ಥಿ. ಆ ಕಾಲಕ್ಕೆ ನೀವು ಕವನ ಬರೀತಾ ಇದ್ದದ್ದು, ವಿಮರ್ಶೆ ಬರೀತಾ ಇದ್ದದ್ದು ನೆನಪಿದೆ. ಪೇಜಾವರ ಸದಾಶಿವರಾವ್ ಆಗ ಪ್ರಕಟ ಆಯಿತು. ಅದರ ಬೆನ್ನಿಗೆ ಎಮ್ ಎನ್ ಕಾಮತ್, ನಂತರ ಕಯ್ಯಾರ ಕಿಞ್ಞಣ್ಣ ರೈ, ಈ ಥರ ನೀವು ಬರೀತಾ ಹೋದ್ರಿ. ಬರವಣಿಗೆ ನಿಮ್ಮ ಒಂದು ಬಹಳ ದೊಡ್ಡ ಕಾಳಜಿ. ಹಾಗಾಗಿ ನಾನು ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಆಗಿದ್ದಾಗ ಪಣಿಯಾಡಿ ಶ್ರೀನಿವಾಸ ಉಪಾಧ್ಯಾಯರ ಶತಮಾನೋತ್ಸವ ವೇಳೆಗೆ ನಾನು ಕೇಳಿಕೊಂಡ ಹಾಗೆ ನೀವು ಪಣಿಯಾಡಿಯವರ ಬಗ್ಗೆ ಒಂದು ಒಳ್ಳೆಯ ಪುಸ್ತಕ ಬರೆದು ಕೊಟ್ರಿ. ನಿಮ್ಮ ಸಖಿಗೀತ ಆ ಒಂದು ಬ್ಲಾಗ್ ಅನೇಕ ಬಾರಿ ಎಲ್ಲ ಸಾಹಿತಿಗಳ ಯಾವುದೇ ಭಾಷಣ ಇದ್ದರೂ ನಿಮ್ಮದು ಅಲ್ಲೊಂದು ದಾಖಲಾತಿ ಇರ್ತಾ ಇತ್ತು. ಆಮೇಲೆ ಉದಯವಾಣಿಯಲ್ಲಿ ನೀವು ಬರೀತಾ ಇದ್ದ ಪುಸ್ತಕ ಪ್ರೀತಿ, ನೀವು ಅಪಾರವಾದ ಪುಸ್ತಕಗಳನ್ನು ಹುಡುಕಿ ಹುಡುಕಿ ತೆಗೆದು ಅವುಗಳ ಬಗ್ಗೆ ಒಂದು ಪರಿಚಯ ಮಾಡಿಕೊಳ್ತಾ ಇತ್ತು. ನಿಮ್ಮ ಬರವಣಿಗೆಯಲ್ಲಿರುವ ಒಂದು ಚೊಕ್ಕತನ, ನಾನು ಹೇಳೋದು ಕೆಲವೇ ಶಬ್ದಗಳಲ್ಲಿ ನಿಮ್ಮ ಭಾಷಣ ಆಗಲಿ ನಿಮ್ಮ ಬರವಣಿಗೆ ಆಗಲಿ ಭಾಳ ದೀರ್ಘವಾದ ಒಂದು ವಾಗ್ಮಿತನ ಅಲ್ಲ, ಚೊಕ್ಕವಾಗಿ ಭಾಳ ಪರಿಣಾಮಕಾರಿಯಾಗಿ ಗಟ್ಟಿಯಾಗಿ ಮಾತಾಡೋದು, ಇದು ಭಾಳ ಭಾಳ ವಿಶೇಷ. ಆಮೇಲೆ ನನಗೂ ನಿಮಗೂ ಒಂದು ಐವತ್ತೈದು ವರ್ಷಗಳ ನಂಟು. ನೀವು ಭಾಳ ಮೆಚ್ಚುವ ಬೇಂದ್ರೆಯವರ ಹಾಗೆ ನಮಗೆ ಅಂಟಿದ ನಂಟು ಬಲ್ಲವರಾರು ಅಂತ ಹೇಳುವ ಹಾಗೆ. ಇತ್ತೀಚೆಗೆ ನೀವು ಮಾಡಿದ ಅದ್ಭುತ ಕೆಲಸ ಅದು ಗೋವಿಂದ ಪೈ ಸಂಶೋಧನಾ ಸಂಪುಟದ ಪರಿಷ್ಕರಣದ ಮರುಮುದ್ರಣ. ಅದೃಷ್ಟ ನಮ್ಮದೇನಾಗಿದೆ ಅಂದರೆ, ಮೊದಲನೆಯ ಬಾರಿ ಪ್ರಕಟ ಆದಾಗಲೂ ನೀವು ಸಂಪಾದಕರಲ್ಲಿ ಒಬ್ಬರಾಗಿದ್ದಿರಿ ಹೆರಂಜೆಯವರ ಜೊತೆಗೆ. ಎರಡನೇ ಬಾರಿಯೂ ನಮ್ಗೆ ಆ ಭಾಗ್ಯ ಸಿಕ್ತು. ಪ್ರತಿದಿನ ನಿಮ್ಮ ಒಂದೊಂದು ವಾಟ್ಸಪ್ಪಿನ ಮೆಸೇಜು ನಮಗೆಲ್ಲ ಒಂದು ಚಾಲನೆ ಕೊಡ್ತಾ ಇದೆ, ಇಷ್ಟು ಮಾಡಬೇಕು, ಇಷ್ಟು ಮಾಡಬೇಕು, ಆಗಲಿಲ್ಲ, ಇದಂತಹ ಒಂದು ಗಡಿಯ ಹೊತ್ತಿಗೆ ನಾವು ಮುಗಿಸಬೇಕು, ಬಿಡುಗಡೆ ಮಾಡಬೇಕು. ಕೊನೆಗೂ ಸಾಧ್ಯ ಆಯಿತು ಎರಡು ಸಂಪುಟಗಳಲ್ಲಿ. ಕೊನೆಗೂ ಗೋವಿಂದ ಪೈಯವರ ಜನ್ಮದಿನವೇ ನಾವು ಎರಡನೇ ಸಂಪುಟ ಬಿಡುಗಡೆ ಮಾಡಲಿಕ್ಕೆ. ಇದರ ಹಿಂದೆಲ್ಲ ಅದು ಮುರಳೀಧರ ಉಪಾಧ್ಯಾಯರ ಶಕ್ತಿ ಇದೆ ಅಲ್ಲ, ಅದು ಅದ್ಭುತವಾಗಿರುತ್ತೆ. ನಿಮಗೆ ಎಪ್ಪತ್ತೈದು ವರ್ಷ ಆಯಿತು, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ, ನಿಮ್ಮ ಓದು ಬರಹ ಮುಂದುವರಿಯಲಿ. ನಾವೆಲ್ಲ ಭಾಳ ಆಪ್ತರಾಗಿ ಸ್ನೇಹಿತರಾಗಿ ನಿಮಗೆ ಶುಭ ಕೋರ್ತೇವೆ. ನಮಸ್ಕಾರ.
ಮುರಳೀಧರ ಉಪಾಧ್ಯ ಅಂದರೆ ಯಾರು? ಉಡುಪಿಯ ರಥಬೀದಿಯಲ್ಲಿ ಕಾಣಸಿಗುವ ಪುಸ್ತಕದ ತೇರು. ಅವರ ಕೈಯಲ್ಲಿ ಸದಾ ಪುಸ್ತಕ ಶಾರದೆ, ಕೈ ಹಿಡಿದವಳ ಹೆಸರು ಶಾರದೆ. ಪ್ರೊಫೆಸರ್ ಮುರಳೀಧರ ಉಪಾಧ್ಯರು ಒಳ್ಳೆಯ ವಿಮರ್ಶಕರು. ಅಷ್ಟೇ ಅಲ್ಲ, ವಿಮರ್ಶಕರಾದರೂ ಒಳ್ಳೆಯವರು. ನನ್ನ ಆತ್ಮೀಯ ಸ್ನೇಹಿತರಾದ ಮುರಳೀಧರ ಉಪಾಧ್ಯರಿಗೆ ಎಪ್ಪತ್ತೈದು ತುಂಬುತ್ತಿರುವ ಈ ಸಂದರ್ಭದಲ್ಲಿ ಅವರಿಗೆ ನನ್ನ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ನನ್ನ ಮೇಜಿನ ಮೇಲೆ ನನ್ನ ಕಂಪ್ಯೂಟರ್ ಡೆಸ್ಕ್ ಇದೆ. ಅದರ ಪಕ್ಕದಲ್ಲಿ ಒಂದು ಸಣ್ಣ ನೋಟ್ಸ್ ಬುಕ್ ಇಟ್ಕೊಂಡಿರ್ತೇನೆ. ಅದನ್ನು ನೋಡಿದಾಗಲೆಲ್ಲ ನನಗೆ ನೆನಪಾಗೋದು ನೀವು ಸರ್. ನಾನು ರತಿಬೀದಿಯಲ್ಲಿದ್ದಾಗ ನಿತ್ಯ ನಿಮ್ಮನ್ನು ಭೇಟಿಯಾಗ್ತಾ ಇರ್ತಿದ್ದೆ. ನಿಮ್ಮ ಜೊತೆ ತೀರಾ ಸಾಮಾನ್ಯ ಸಂಗತಿಗಳ ಬಗ್ಗೆ ಹರಟೆ ಹೊಡಿತಾ ಇದ್ದಾಗ ಕೂಡ ನೀವು ಜೇಬಿನಿಂದ ನಿಮ್ಮ ನೋಟ್ಸ್ ಬುಕ್ ತೆಗೆದು ಆಗಾಗ ನೋಟ್ಸ್ ಮಾಡಿಕೊಳ್ತಾ ಇದ್ದೀರಿ. ನೀವು ಅತ್ತಿತ್ತ ನೋಡೋದಕ್ಕಿಂತಲೂ ಹೆಚ್ಚಾಗಿ ಬರೆದಿಟ್ಟುಕೊಳ್ಳೋದ್ರ ಬಗ್ಗೆನೇ ಹೆಚ್ಚು ಗಮನ ನಿಮಗೆ. ನಾನು ನಿಮ್ಮಂತಾಗಲು ಪ್ರಯತ್ನಿಸಿ ನೋಟ್ಸ್ ಬುಕ್ ಕೊಂಡು ಅದನ್ನು ಜೇಬಲ್ಲಿ ಇಟ್ಕೊಳ್ತಿದ್ದೇನಾದರೂ ಅದನ್ನು ಬಳಸಿದ್ದು ಬಹಳ ಕಮ್ಮಿ.
ಅವರು ಮೇಧಾವಿ ಮಾತ್ರ ಅಲ್ಲ, ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಅರಿತುಕೊಂಡು ಅದಕ್ಕೆ ಅವರಿಂದಾದ ಸಹಾಯವನ್ನು ಮಾಡುವುದು, ಹಾಗೆಯೇ ಬೇರೆ ಯಾರಾದರೂ ಸಹಾಯ ಮಾಡುವುದಾದರೆ ಅವರಿಗೆ ಸಲಹೆಗಳನ್ನು ನೀಡುವುದು, ಇದು ಅವರ ಬಹಳ ದೊಡ್ಡ ಗುಣ. ನಾನು ನಮ್ಮ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಗೆ ಬಂದ ಮೇಲಿಂದ ನನಗೆ ಬಹಳ ದೊಡ್ಡ ವೆಲ್ ವಿಷರ್ ಇವರು. ಇನ್ಫ್ಯಾಕ್ಟ್ ನಮ್ಮ ಆಸ್ಪತ್ರೆಯ ಹಲವು ಕಾರ್ಯಕ್ರಮಗಳಲ್ಲಿ ಅವರು ಅವರ ಹಿರಿಯಡ್ಕ ಸಂಸ್ಕೃತಿ ಸಿರಿ ಟ್ರಸ್ಟ್ ಇದರ ಮೂಲಕ ಸುಮಾರು ಕಾರ್ಯಕ್ರಮಗಳಿಗೆ ಅವರು ಪ್ರಾಯೋಜಕತ್ವವನ್ನು ನೀಡಿದ್ರು. ಹಾಗೆಯೇ ನಾನು ಏನೆಲ್ಲ ಮಾಡಬಹುದು ಅನ್ನೋದರ ಬಗ್ಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ನನಗೆ ಅವರು ಒಬ್ಬ ಅಡ್ವೈಸರ್ ಇದ್ದ ಹಾಗೆ. ಮುರಳೀಧರ ಉಪಾಧ್ಯಾಯ ಹಿರಿಯಡ್ಕ ಅವರು ಇವತ್ತು ಎಪ್ಪತ್ತೈದು ವರ್ಷ ಆಗುತ್ತೆ ಅವರಿಗೆ. ಇದು ನಿಜವಾಗ್ಲೂ ಒಂದು ಮೈಲ್ ಸ್ಟೋನ್. ಮತ್ತು ಉಡುಪಿಯಲ್ಲಿ ಇಂತಹ ವ್ಯಕ್ತಿಗಳು ಇರುವುದರಿಂದಲೇ ಬಹುಶಃ ಉಡುಪಿ ಇವತ್ತು ನಾಡಿನಾದ್ಯಂತ ಹೆಸರು ಪಡೆದಿದೆ. ನಾನು ಅವರ ಬಗ್ಗೆ ಹೇಳುವಾಗ ನನಗೆ ಈಗಲೂ ನೆನಪಾಗುವುದೇನೆಂದ್ರೆ, ಈ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಉಡುಪಿಯಲ್ಲಿ ಒಂದು ಸಭಾಂಗಣದ ಅಗತ್ಯತೆ ಇದೆ ಅನ್ನುವುದರ ಬಗ್ಗೆ, ಸರ್ಕಾರಿ ಆಸ್ಪತ್ರೆ ಯಾವತ್ತೂ ಖಾಸಗಿಯವರ ಕೈಗೆ ಹೋಗಬಾರದು ಅನ್ನುವುದರ ಬಗ್ಗೆ, ಹೀಗೆ ನಾನಾ ಜನಪರ ವಿಷಯಗಳನ್ನ ಹಿಡಿದುಕೊಂಡು ನಮಗೆ ಮೋಟಿವೇಟ್ ಮಾಡುವುದಲ್ಲದೆ ನಮಗೆ ಅದರ ಬಗ್ಗೆ ಸಲಹೆಗಳನ್ನ ನೀಡುವುದು. ಹಾಗೆಯೇ ಉಡು ಉಡುಪಿಯ ದಾನವೀರ ಶೂರಕರ್ಣ ಹಾಜಿ ಅಬ್ದುಲ್ಲಾ ಸಾಹೇಬ್ ಇವರ ಬಗ್ಗೆ ಬಹುಶಃ ಒಂದು ರಿಟರ್ನ್ ಡಾಕ್ಯುಮೆಂಟ್ ಅನ್ನ ಮಾಡಲಿಕ್ಕೆ ಸ್ಟ್ರೈವ್ ಮಾಡಿದವರು ನಮ್ಮ ಮುರಳೀಧರ ಉಪಾಧ್ಯಾಯ ಹಿರಿಯಡ್ಕ ಅವರು. ನಿಜವಾಗ್ಲೂ ಅವರು ಒಂದು one of the most active senior citizen ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಪಾಸಿಟಿವ್ ಏಜಿಂಗಿಗೆ ಕೂಡ ಅವರು ಬಹಳ ದೊಡ್ಡ ಒಂದು ಉದಾಹರಣೆ ಅಂತ. ಅವರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರ್ತೇನೆ. Thank you.
ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಕನ್ನಡಕ್ಕೆ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಕನ್ನಡ ಸಾಹಿತ್ಯದ ಸರ್ವಾಂಗೀಣ ಬೆಳವಣಿಗೆಗೆ ಅವರ ಕೊಡುಗೆ ದೊಡ್ಡದೇ. ಅವರು ಕನ್ನಡ ಲೇಖಕರಿಗೆ ದಾರಿದೀಪವಾಗಿದ್ದರು ಅಂತಲೂ ಹೇಳ್ಬೋದು. ಮತ್ತು ಅವರ ಮನೆ ಸಾಹಿತ್ಯ, ಸಂಗೀತ, ನಾಟಕಗಳಿಗೆ ತೆರೆದಿಟ್ಟ ಸಭಾಂಗಣದ ಹಾಗೆ ಇತ್ತು. ಬಹಳ ಸಂತೋಷದ ವಿಷಯ ಅಂದರೆ ಅವರ ಎಪ್ಪತ್ತೈದರ ಈ ಸಂಭ್ರಮದಲ್ಲಿ ನಾನು ಒಂದೆರಡು ಮಾತಾಡೋದಕ್ಕೆ ಸಾಧ್ಯವಾಗಿತ್ತು. ಓಕೆ.
ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಪ್ರೊಫೆಸರ್ ಬಿ ಆರ್ ನಾಗೇಶ್ರದ್ದು ನಿರ್ದೇಶನದ್ದು ಜೂಲಿಯಸ್ ಸೀಸರ್ ನಾಟಕ. ಅದರಲ್ಲಿ ನಿಮ್ದು ಟಿಟನಸ್ ಪಾತ್ರ. ಆ ಪಾತ್ರಕ್ಕೆ ನೀವು ಒಂದು ಡೈಲಾಗ್, ಅವನನ್ನು ಕುದುರೆ ಕಾಲಿ ಕಟ್ಟಿ ಎಳಿಬೇಕು. ಬಿ ಆರ್ ನಾಗೇಶ್ ಅದನ್ನು ಗಟ್ಟಿ ವಾಯ್ಸಲ್ಲಿ ಹೇಳಿ ಅಂತ ಹೇಳುದು, ನಿಮಗೆ ಅದು ಕಷ್ಟ ಆಗುದು. ಆಗ ಪರಿಚಯವಾದ ನಮ್ಮ ಸ್ನೇಹ ಆಮೇಲೆ ನಿಮ್ಮ ಪ್ಯಾಂಟ್ ಶರ್ಟ್ ತಗೊಳ್ಳಿಕ್ಕೂ ನಾನು ಕಂಪನಿ ಬೇಕು, ಗಾಡಿ ಮಮ್ಮು ತಿನ್ಲಿಕ್ಕೂ ನಾನು ಕಂಪನಿ, ಹೀಗೆ. ಆಮೇಲೆ ನಿಮ್ಮ ಮದುವೆ ಆದ ಶುರುವಿನಲ್ಲಿ ನೀವು ನನ್ನನ್ನು ಶಾರದಕ್ಕನ ಊರಿಗೆ ಕರ್ಕೊಂಡು ಹೋಗಿ ಜಾಲ್ಸೂರಿಗೆ, ಅಲ್ಲಿದ್ದು ಪ್ರಕೃತಿ ಸೌಂದರ್ಯ ಎಲ್ಲ ತೋರಿಸಿದಿರಿ. ಹಾಗೆ ನನ್ನ ತಂಗಿಯರ ಮದುವೆಗೆ ನೀವು ಭದ್ರಾವತಿ ತನಕ ಬಂದಿದ್ರಿ. ಆಮೇಲೆ ನನ್ನ ಮದುವೆಗೆ, ನನ್ನ ಮಕ್ಕಳ ಮದುವೆಗಂತೂ ನಿಮ್ಮದು ಫುಲ್ಲು ಮಾರ್ಗದರ್ಶನ. ಆಮೇಲೆ ಪೂರ್ಣಪ್ರಜ್ಞಾ ಕಾಲೇಜಿಗೆ ಸೇರ್ಲಿಕ್ಕೂ ನೀವೇ ಕಾರಣ.
ತಪ್ಪದೆ ಪ್ರತಿ ವಾರ ಫೋನ್ ಮಾಡುವ ಹಿರಿಯ ಮಿತ್ರರಲ್ಲಿ ನೀವು ಒಬ್ಬರೇ. ಮತ್ತೆ ರಥಬೀದಿ ಗೆಳೆಯರು ಸಂಸ್ಥೆಯಲ್ಲಿ ಕೂಡ ನಾವು ಒಟ್ಟಿಗೆ ಕೆಲಸ ಮಾಡಿದ್ದೇವೆ. ಹ್ಮ್ ಮುರಳೀಧರ ಉಪಾಧ್ಯಾಯ, ನಿಮಗೆ ಎಪ್ಪತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳು. ಮುಂದೆ ಕೂಡ ಇದೇ ಉತ್ಸಾಹದಲ್ಲಿ ಕೆಲಸ ಮಾಡುವ, ಆಯ್ತಾ? <laughs> ನಮಸ್ಕಾರ.
ನಿಂಕುಳ್ನೋ ಬರವಣಿಗೆ, ನಿಂಕುಳ್ನೋ ಉಪನ್ಯಾಸಂಕ್ಳು ಮಂತ ಕೇಂಡ್ ಕೇಂಡತ್ ಕಲ್ತನಾಕ್ಳು ಎಂಕ್ಳು ಏಕಲವ್ಯ ಲಕ್ಕ. ಅನೆತವರ ಈ ದಿನ ಎಂಕ್ಲೆಗ್ ಮಂತ ಮಸ್ತ್ ಪುಣ್ಯಂತೋ ದಿನ, ಸುಕೃತಂತೋ ದಿನ. ನಿಂಕ್ಲೆಗ್ ದೇವೆರ್ ಆಯುಷ್ಯ ಆರೋಗ್ಯ ನನ್ನಾತು ಬರೆಯರೆಗ್ ಶಕ್ತಿ ಕೊಳಡಂತ ಎಂಕ್ಲು ವಿಶ್ ಅಂತೊಂಡ್ಪ, ಪ್ರಾರ್ಥನೆ ಅಂತೊಂಡ್ಪ. ನಿಂಕ್ಲೆಗ್ ಜನ್ಮದಿನಂತೋ ಶುಭಾಶಯಂಕ್ಲು.
ಅಂದು ಸಾಹಿತ್ಯಾಸಕ್ತಿಯಿಂದ ಒಟ್ಟಾದಂಥ ಒಂದು ಸ್ನೇಹ ಮುಂದೆ ರೂಮ್ಮೇಟ್ ಆಗುವ ಮಟ್ಟದವರೆಗೂ ಬಂತು. ಉಪಾಧ್ಯಾಯರ ಒಂದು ವಿಶೇಷ ಗುಣ ಅಂತ ಹೇಳಿದರೆ, ಅವರು ಎಲ್ಲ ರೀತಿಯ ಸಾಹಿತ್ಯದ ಇದರಲ್ಲಿ ಕೂಡ ಹೊಂದಿಕೊಂಡವರು. ಬನ್ನಂಜೆ ಗೋವಿಂದಾಚಾರ್ಯ ಉಪನಿಷತ್ತು ಎಲ್ಲ ಭಾಷಣಗಳಿಗೆ ಅವರು ಹಾಜರಾಗ್ತಾಯಿದ್ರು. ಅವರನ್ನು ನಂಬಿ ನಾವೊಂದೆರಡು ಉಪನಿಷತ್ತಿಗೆ ಹೋದಾಗ ನಮಗಿದು ಸಾಕಾಗಿ ಹೋಯಿತು, ಇದು ನಮಗೆ ಎಲ್ಲ ಹೇಳಿಸಿದ್ದು ಅಂತ ನಾವು ಕೈ ಬಿಟ್ಟೆವು. ಅವರು ಮಾತ್ರ ರೆಗ್ಯುಲರ್ ಆಗಿ ಹೋಗ್ತಾ ಇದ್ರು. ಅದೇ ರೀತಿಯಲ್ಲಿ ಕಮ್ಯುನಿಸ್ಟು ಭಾಷಣಗಳಿಗೂ ಅವರಷ್ಟೇ ಪ್ರೀತಿಯಿಂದ ಆಸಕ್ತಿಯಿಂದ ಹೋಗ್ತಾ ಇದ್ರು. ಅವರೊಂದಿಗೆ ನಾವು ಟೂರಿಗೆ ಹೋದದ್ದುಂಟು, ಬಾದ್ರಗಡಕ್ಕೆ ಹೋದದ್ದುಂಟು. ಬಾದ್ರಗಡದಲ್ಲಿ ಎಲ್ಲರೂ ನಾವು ಚಂದದಲ್ಲಿ ಕುಣಿತಾ ಇರುವಾಗ ಇವರು ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆದದ್ದುಂಟು. ನಾವೆಲ್ಲ ಹುಡುಕಿ ಅಯ್ಯೋ ಸುತ್ತ ಸಮುದ್ರ ಎಲ್ಲಿ ಹೋದ್ರು ಅಂತ ಹುಡುಕಿ ನಾವೆಲ್ಲ ಹುಡುಕಿ ಎಲ್ಲೂ ನೋಡಿದ್ರು ಇಲ್ಲ. ಕೊನೆ ನೋಡುವಾಗ ಒಂದು ಮರ ಏರಿ ಕೂತ್ಕೊಂಡಿದ್ರು. ಮರ ಏರಿದ ಉಪಾಧ್ಯಾಯನ ಕೆಳಗಿಳಿಸುವುದು ಹೇಗೆ ಅಂತ ಹೇಳಿದ್ರೆ ನಮಗೆ ಸಮಸ್ಯೆ ಆಗಿತ್ತು. ಅವ್ರು ಯಾಕಂದ್ರೆ ಹೇಗೆ ಮರ ಏರಿದ್ರೋ ಗೊತ್ತಿಲ್ಲ, ಆದರೆ ಇಳಿಸೋದು ಮಾತ್ರ ನಮಗೆ ಸಮಸ್ಯೆ ಆಗಿತ್ತು. ಅದನ್ನು ಮಾತ್ರ ಎಂದೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಇಂದು ಅವರಿಗೆ ಶುಭವನ್ನು ಹಾರೈಸ್ತೇನೆ.
ನಾನು ಅವರೊಂದಿಗೆ ಹೆಚ್ಚು ಬೆರೆತುಕೊಂಡದ್ದು ಅವರು ರಥಬೀದಿ ಗೆಳೆಯರ ಅಧ್ಯಕ್ಷರಾದಾಗ ಮತ್ತು ನಾನು ಖಜಾಂಚಿಯಾಗಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿರುವಾಗ. ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆಯನ್ನು ನೀಡಿದ ಉಪಾಧ್ಯಾಯರು ರಥಬೀದಿ ಗೆಳೆಯರ ಸಂಸ್ಥೆಯ ಮೂಲಕ ಉತ್ತಮ ಸಾಹಿತ್ಯ ಕಾರ್ಯಕ್ರಮಗಳನ್ನು ಜರುಗಿಸಿದರು. ಕಾರ್ಯಕ್ರಮದ ಬಗ್ಗೆ ಪೂರ್ವ ತಯಾರಿ ಮಾಡುವುದರಲ್ಲಿ ನಿಸ್ಸೀಮರು ಹಾಗೂ ಭಾಷಣಕ್ಕೆ ಪೂರ್ವ ತಯಾರಿ ಮಾಡಿಕೊಂಡು ಮುಖ್ಯ ಅಂಶಗಳನ್ನು ಬರೆದುಕೊಂಡು ಬಂದು ತಮ್ಮ ಭಾಷಣವನ್ನು ಮಾಡ್ತಾ ಇದ್ದರು. ಎಪ್ಪತ್ತೈದನೇ ವರ್ಷದ ಆಚರಣೆಯ ಸಂದರ್ಭದಲ್ಲಿ ಅವರಿಗೆ ಶುಭಾಶಯವನ್ನು ಸಲ್ಲಿಸ್ತಾ ಇದ್ದೇನೆ.
ಅವರು ಪೂರ್ಣಪ್ರಜ್ಞಾ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುವ ಸಮಯದಲ್ಲಿ ಹಲವಾರು ಹೊಸ ಕಾರ್ಯಕ್ರಮಗಳಿಗೆ ಮುನ್ನುಡಿಯನ್ನು ಬರೆದಿದ್ದರು. ಮಧ್ಯಾಹ್ನ ಊಟದ ವಿರಾಮದ ಅವಧಿಯಲ್ಲಿ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುವಂಥ ಒಂದು ಹೊಸ ಯೋಜನೆ ಅವರಿಂದಾಗಿ ಕಾಲೇಜಿನಲ್ಲಿ ಜಾರಿಗೆ ಬಂತು. ಅದು ಮಕ್ಕಳಿಂದ ಹೆಚ್ಚಿನ ಪ್ರೋತ್ಸಾಹವನ್ನು, ಬೆಂಬಲವನ್ನು ಪಡೆಯುವಲ್ಲಿ ಯಶಸ್ವಿಯಾಯಿತು. ತದನಂತರ ಅವರ ಅಪಾರವಾದಂಥ ಜ್ಞಾನ, ವಹಿಸಿಕೊಂಡಂಥ ಕೆಲಸದಲ್ಲಿ ಅವರಿಗಿರ್ತಕ್ಕಂಥ ಶ್ರದ್ಧೆ, ವಹಿಸಿಕೊಂಡ ಕೆಲಸವನ್ನು ಶೀಘ್ರದಲ್ಲಿ ಮುಗಿಸಬೇಕು ಎನ್ನುವಂಥ ಅವರ ಆಸಕ್ತಿ ಈ ಗೋವಿಂದ ಪೈ ಸಂಶೋಧನಾ ಸಂಪುಟ ಶೀಘ್ರವಾಗಿ ಬೆಳಕು ಕಾಣುವುದಕ್ಕೆ ಕಾರಣವಾಯಿತು. ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರದ ಬೆಳವಣಿಗೆಯಲ್ಲಿ ಅವರು ನಿರಂತರವಾಗಿ ಕೆಲಸವನ್ನು ಮಾಡಿದವರು. ಅವರ ಶ್ರದ್ಧೆ, ಪ್ರಾಮಾಣಿಕತೆ, ಅದೇ ರೀತಿಯಲ್ಲಿ ಅವರು ಬೇರೆಯವರೊಂದಿಗೆ ಬೆರೆಯುವಂಥ ರೀತಿ ಎಲ್ಲರೂ ಮೆಚ್ಚುವಂತಹ ಗುಣಗಳಾಗಿದ್ದವು. ಅದಲ್ಲದೆ ಅವರು ತಾನೂ ಬೆಳೆಯುವುದರೊಂದಿಗೆ ತನ್ನೊಂದಿಗಿರ್ತಕ್ಕಂಥ ಕಿರಿಯರನ್ನು ಬೆಳೆಸುವಂಥ ರೀತಿ ಎಲ್ಲರಿಗೂ ಮಾದರಿಯಾದ. ಅವರ ಹುಟ್ಟುಹಬ್ಬದ ದಿನದಂದು ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.
ತನ್ನನ್ನು ತಾನು ರೂಪಿಸಿಕೊಳ್ಳುತ್ತಾ, ಹೊಸಬರನ್ನು ಪ್ರೋತ್ಸಾಹಿಸುತ್ತಾ ಸದಾ ಹೊಸಬರಾಗುವಂತಹ ವ್ಯಕ್ತಿತ್ವ ಅವರದು. ಹಿರಿಯರಿಗಷ್ಟೇ ಅಲ್ಲ, ಕಿರಿಯರಿಗೂ ಇವರಂದರೆ ತುಂಬ ಪ್ರೀತಿ. ನನ್ನಂತಹ ಅದೆಷ್ಟೋ ಜನರಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಪ್ರೋತ್ಸಾಹ ಕೊಡ್ತಾ ಇದ್ದಂಥವರು. ಇವ್ರ ಮನೆ ಸಖಿಗೀತ ನೀವೆಲ್ಲ ನೋಡಿರ್ಬೋದು. ಸಖಿಗೀತ, ಈ ಸಖಿಗೀತದಕ್ಕೆ ಜ್ಞಾನದಾಹಿಗಳಾಗಿ ಬಂದಂಥವರಿಗೆಲ್ಲ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ. ಇಂತಹ ಅಪರೂಪದ ನಗುಮಗದ ವ್ಯಕ್ತಿತ್ವವನ್ನು ಹೊಂದಿದಂತಹ ಮುರಳೀಧರ್ ಅವರ ಎಪ್ಪತ್ತೈದರ ಹುಟ್ಟುಹಬ್ಬದ ಸಂಭ್ರಮ. ಈ ಒಂದು ಸಂಭ್ರಮದ ಹೊತ್ತಲ್ಲಿ ಮಳೆಯನ್ನು ನೆನಪು ಮಾಡ್ಕೊಳ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ಕೋರ್ತಾ ಇದ್ದೇನೆ.
ಅವರೊಬ್ಬ ಕಲಾಪ್ರೇಮಿ, ಸಾಹಿತ್ಯ ಪ್ರೇಮಿ, ಸಂಸ್ಕೃತಿ ಪ್ರೇಮಿ, ಹಲವಾರು ನೃತ್ಯ, ಸಂಗೀತ ಕಲೆಗಳ ಕುರಿತು, ಯಕ್ಷಗಾನದ ಕುರಿತು ಅಭಿಮಾನಿ. ನಾನು ಕೆಲಸ ಮಾಡುತ್ತಿದ್ದ ನನ್ನ ರಂಗ ಚಟುವಟಿಕೆಗಳ ಕುರಿತು ಅವರು ಅತ್ಯಂತ ಅಭಿಮಾನದಿಂದ ನನ್ನನ್ನು ನೋಡಿಕೊಂಡವರು, ನನ್ನ ಏಳಿಗೆಗಾಗಿ ಶ್ರಮಿಸಿದವರು. ಅವರ ಪ್ರತಿಭೆಯ ಅಂಶವಾಗಿ ಅವರು ಕಟ್ಟಿಕೊಂಡ ಸಂಸ್ಥೆಗಳು, ಅವರು ರಥಬೀದಿಯ ಗೆಳೆಯ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಅವರದೇ ಆದ ಒಂದು ಟ್ರಸ್ಟನ್ನು ನಿರ್ಮಿಸಿಕೊಂಡು ಅನೇಕ ಕಲಾವಿದರಿಗೆ ಕಲಾ ಕಲೆಗೆ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅವರ ಜೀವನಯಾನ ನಿರಂತರವಾಗಿರಲಿ ಎಂದು ಹಾರೈಸುತ್ತಾ ನನ್ನ ಶುಭಾಶಯಗಳನ್ನು ಕೋರುತ್ತೇನೆ.
ಚಿಕ್ಕಣ್ಣ, ನೆನಪಿದೆಯಾ, ನಾನು ಹೈಸ್ಕೂಲಲ್ಲಿ ಓದುತ್ತಾ ಇರುವಾಗ ಎಪ್ಪತ್ತು ಎಪ್ಪತ್ತೆರಡರ ಸುಮಾರಿಗೆ ನೀನು ಉಡುಪಿಯಿಂದ ಬರೆದು ಕಳಿಸ್ತಿದ್ದ ಭಾಷಣಗಳು ನನ್ನ ಹೈಸ್ಕೂಲ್ ಭಾಷಣ ಸ್ಪರ್ಧೆಗಳಲ್ಲಿ ಜೀವಾಳ. ನೀನು ಅಂದು ಬರೆದುಕೊಟ್ಟ ಭಾಷಣಗಳಲ್ಲಿ ಉರು ಹೊಡೆದು ಭಾಷಣ ಮಾಡಿ ಪ್ರೈಸ್ ತಗೊಂಡು ಚಪ್ಪಾಳೆ ಗಿಟ್ಟಿಸ್ಕೊಳ್ತಾ ಇದ್ದೆ. ಅದರಲ್ಲಿ ನೀನು ಬರೆದ ಒಂದು ಪದ್ಯದ ಹಾಡು, ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಬೀಸುಗಾಳಿಗೆ ಬೀಳು ತೇಳುತ್ತ ತೆರೆಯ ಮೇಗಡೆ ಹಾಗಡ್ ಹಾಡಲಿ, ಇದು ನನ್ನ ಇವತ್ತಿಗೂ ನನ್ನ ಕನ್ನಡದ ಫೇವರೆಟ್ ಸಾಂಗ್. ನೀನು ನನ್ನ ಜೀವನದಲ್ಲಿ ಮಾಡಿದ ಹಲವಾರು ಸಹಾಯಗಳು, ನನ್ನನ್ನು ಸಿದ್ಧವನಕ್ಕೆ ಸೇರಿಸಲು ಬರೆದುಕೊಟ್ಟ ನೀನು ಕಾಗದ, ಮಂಗಳೂರಲ್ಲಿ ಸಿ ಎ ಮಾಡ್ತಾ ಇರುವಾಗ ಮ್ಯಾಥ್ಸ್ ಟ್ಯೂಷನಿಗೋಸ್ಕರ ಮಾಡಿದ ಹಣ ಸಹಾಯ, ಹೀಗೆ ನನ್ನ ಕಾಲಘಟ್ಟದ ಹಲವಾರು ರೀತಿಯಲ್ಲಿ ನನಗೆ ಪ್ರೋತ್ಸಾಹ ಕೊಟ್ಟು ಹುರಿದುಂಬಿಸಿ ನನ್ನ ಜೀವನವನ್ನು ಮುಂದೊಯ್ಯಲು ಮಾಡಿದ ಸಹಾಯ ನಾನು ಎಂದೂ ಮರೆಯಲು ಸಾಧ್ಯವಿಲ್ಲ. ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ತಿರೋ ನಿನಗೆ ನನ್ನ ಹಾರ್ದಿಕ ಶುಭಾಶಯಗಳು.
ಮುರಳಿಗೆ ಎಪ್ಪತ್ತೈದು ವರ್ಷದ ಶುಭಾಶಯಗಳು.
ಹ್ಮ್ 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 ಹ್ಮ್.